ಕುಟ್ಟವಲಕ್ಕಿಯನ್ನು ಮಾಡಲಿಕ್ಕೆ ನಾನು ಇಷ್ಟೆಲ್ಲ ಸಾಮಗ್ರಿಗಳನ್ನು ಇಟ್ಕೊಂಡಿದ್ದೀನಿ. ಅವಲಕ್ಕಿಯನ್ನು ಒಂಚೂರು ಜಲಿಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡು ಅದನ್ನು ಬಳಸ್ಕೋಬೇಕು, ಯಾಕಂದರೆ ಅದರಲ್ಲಿ ಸ್ವಲ್ಪ ಹೊಟ್ಟಿರುತ್ತೆ. ಸೊ ಇವೆಲ್ಲ ಸಾಮಗ್ರಿಗಳು ನಮಗೆ ಬೇಕಾಗತ್ತೆ. ಈಗ ಸ್ಟೆಪ್ ಬೈ ಸ್ಟೆಪ್ ಏನು ಮಾಡೋದು ಅಂತ ನೋಡೋಣ. ಇಟ್ಕೊಂಡಿರೋ ಎಲ್ಲ ಅವಲಕ್ಕಿಯನ್ನು ಈ ರೀತಿ ಒಂದು ಸಣ್ಣ ಜಾಲರಿ ಎಲ್ಲ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಬಿಡಿ. ಒಂದು ವೇಳೆ ಕ್ಲೀನ್ ಮಾಡಿರೋ ಅವಲಕ್ಕಿ ಆಗಿದ್ದರೆ ನೀವು ಈ ಹಂತವನ್ನು ಸ್ಕಿಪ್ ಮಾಡ್ಕೊಳ್ಳಿ. ಈಗ ಅವಲಕ್ಕಿ ಎಲ್ಲ ಕ್ಲೀನ್ ಆಗಿದೆ. ನಾವು ಕ್ಲೀನ್ ಮಾಡಿದ್ದೆ ಅವಲಕ್ಕಿ ತಂದಿದ್ದಾದರೂ ಕೂಡ ಅದರಲ್ಲಿ ಇಷ್ಟು ಕಸ ಇದೆ ನೋಡಿ, ಸಣ್ಣದಾಗಿ ಧೂಳು ಕಾಣಿಸ್ತಾ ಇರ್ತದೆ. ಹಾಗಾಗಿ ಯಾಕಂದ್ರೆ ನಾವು ಇದು ತೊಳೆಯಲ್ಲ, ಡೈರೆಕ್ಟ್ ಬಳಸ್ತೀವಿ. ಹಾಗಾಗಿ ಇದನ್ನು ಧೂಳು ತಕ್ಕೊಳ್ಳೋದು ಬಹಳ ಒಳ್ಳೆಯದು. ಒಂದು ಅರ್ಧ ಬಟ್ಟಲಿನಷ್ಟು ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಆಗಲೇ ನಾನು ತೋರಿಸಿರ್ಲಿಲ್ಲ, ಈಗ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈಗ ಬಾಣಲಿಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ಮೊದಲನೇದಾಗಿ ಶೇಂಗಾ ಬೀಜ, ಹಾಗೆ ಒಣಮೆಣಸು ಮತ್ತು ಹುಣಸೆಹಣ್ಣು, ಸ್ವಲ್ಪ ಒಣ ಕೊಬ್ಬರಿ, 2 ಚಮಚ ಕೊತ್ತಂಬರಿ ಬೀಜ, ಒಂದು ಅರ್ಧ ಬಟ್ಲಷ್ಟು ಪುಟಾಣಿ, ಹಾಗೆ ಒಂದು ಅರ್ಧದಷ್ಟು ಕರಿಬೇವಿನ ಸೊಪ್ಪನ್ನ ಇಟ್ಕೊಂಡಿದ್ರಲ್ಲಿ ಅರ್ಧ, ಹಾಗೆ ಜೀರಿಗೆ ಸ್ವಲ್ಪ ಉಳಿಸ್ಕೊತೀನಿ. ಇದಿಷ್ಟನ್ನು ಹುರ್ಕೊಂಬಿಡೋಣ ಕ್ಲೀನಾಗಿ. ಇದಕ್ಕೆ ಡ್ರೈ ರೋಸ್ಟು, ಏನು ನಾವು ಎಣ್ಣೆ ಹಾಕ್ಕೊಳ್ಳೋದು ಬೇಡ. ಇದನ್ನು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ, ಯಾಕಂದರೆ ಒಣಕೊಬ್ಬರಿ ಇದೆಯಲ್ಲ ಅದು ಬಹಳ ಬೇಗ ಕೆಂಪಾಗ್ಬಿಡುತ್ತೆ. ಹಾಗಾಗಿ ಸಣ್ಣ ಉರಿಯಲ್ಲಿ ಒಂದು 2-3 ನಿಮಿಷ ನೀಟಾಗಿ ಹುರ್ಕೊಂಬಿಡೋಣ. ಈಗ ಸ್ವಲ್ಪ ಕೆಂಪಾಗಿದೆ ಇದು. ಈ ಸಂದರ್ಭದಲ್ಲಿ ಸ್ವಲ್ಪ ಸ್ವಲ್ಪ ಇಂಗನ್ನು ಸೇರಿಸ್ಕೊಂಬಿಡೋಣ. ಒಲೆಯನ್ನು ಆಫ್ ಮಾಡಿ ಇದರಲ್ಲೇ ಬಿಟ್ಬಿಟ್ರೆ ಅಲ್ಲೇ ಸ್ವಲ್ಪ ಗರಿಗರಿ ಆಗುತ್ತೆ. ಈಗ ಸ್ವಲ್ಪ ಕೆಂಪಾಗಿದೆ ಇದು. ಈ ಸಂದರ್ಭದಲ್ಲಿ ಸ್ವಲ್ಪ ಸ್ವಲ್ಪ ಇಂಗನ್ನು ಸೇರಿಸ್ಕೊಂಬಿಡೋಣ. ಒಲೆಯನ್ನು ಆಫ್ ಮಾಡಿ ಇದರಲ್ಲೇ ಬಿಟ್ಬಿಟ್ರೆ ಅಲ್ಲೇ ಸ್ವಲ್ಪ ಗರಿಗರಿ ಆಗುತ್ತೆ.
ಈಗ ಅವಲಕ್ಕಿಯನ್ನು ಪುಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ಒಂದೆರಡು ಸರಿ ಇದು ಮಾಡ್ಕೊಳ್ತೀನಿ, ರವೆ ಥರ ಸ್ವಲ್ಪ ಇಷ್ಟು ತರಿ ಆದರೆ ಸಾಕು. ತುಂಬ ನೈಸ್ ಪೌಡ್ರ್ ಮಾಡಬೇಡಿ, ಇಟ್ಟಿದ್ರೆ ಚೆನ್ನಾಗಾಗುತ್ತೆ. ನಾವು ಹುರಿದಿಟ್ಕೊಂಡಿರೋ ಇದು ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಬಿಡೋಣ. ಮಿಕ್ಸಿ ಮಾಡ್ಕೊಂಡಿದ್ದು ಈ ಥರ ಆಗಿದೆ. ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಉಪ್ಪು ಬೆಲ್ಲವನ್ನು ಒಂದ್ಸರಿ ಮಿಕ್ಸಿಯಲ್ಲಿ ಹಾಗೆ ಪುಡಿ ಮಾಡ್ತೀನಿ. ಪುಡಿ ಮಾಡಿದಂತಹ ಉಪ್ಪು ಬೆಲ್ಲವನ್ನು ಇದ್ರ ಜೊತೆ ಸೇರಿಸ್ಕೊಂಡು ಮಿಕ್ಸ್ ಮಾಡಬೇಕು ನೀಟಾಗಿ. ಈಗ ಇಲ್ಲಿ ಒಂದು ಬಾಣಲಿಯನ್ನು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ನಾನು ಹಾಕ್ತಾ ಇರೋ ತುಪ್ಪ ಅಲ್ಲ, ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿದೆ ಚಳಿಗೆ. ಒಂದು 3ರಿಂದ 4 ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನೀವು ಯಾವುದು ಅಡುಗೆಗೆ ಬಳಸ್ತೀರೋ ಅದನ್ನು ಹಾಕ್ಕೋಬೋದು. ನಾನು ಇಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಾಸಿವೆ, ಜೀರಿಗೆ, ಈಗ ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಶೇಂಗಾ ಬೀಜ ಅನ್ನು ಸುಟ್ಕೊಂಡ್ಬೇಡ. ಶೇಂಗಾದ ಹಸಿ ವಾಸನೆ ಹೋಗೋವರೆಗೂ ಹಾಕೋಣ. ಹಾಗೆ ಸ್ವಲ್ಪ ಸ್ವಲ್ಪ ಹುರಿಗಡಲೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಚಟ್ಪಟ ಅನ್ನೋ ತನಕ ಹುರ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಚೂರೇ ಚೂರು ಇಂಗನ್ನು ಹಾಕ್ಕೊತೀನಿ. ನೀವು ತಾಜಾ ಕರಿಬೇವನ್ನು ಕೂಡ ಸೇರಿಸ್ಕೋಬೋದು, ಆದರೆ ಸರಿ ಹುರ್ಕೋಬೇಕು. ಈಗ ನಾವು ಮಾಡಿಟ್ಕೊಂಡಿರುವಂಥ ಕುಟ್ಟವಲಕ್ಕಿ ಈ ಪೌಡ್ರನ್ನು ಸೇರಿಸ್ಕೋತೀನಿ.
ಹಾಗೆ ಕೂಡ ಉಪಯೋಗಿಸ್ಬೋದು, ಒಗ್ಗರಣೆಯನ್ನು ಹಾಕದೇನೆ ನಾವು ಉಪಯೋಗಿಸ್ಬೋದು. ಸ್ವಲ್ಪ ಹಲ್ಲಿನ ಸಮಸ್ಯೆ ಎಲ್ಲ ಇದೆ ಅನ್ನೋರು ಕಡಲೆ ಬೀಜ ಇದನ್ನೆಲ್ಲ ಒಗ್ಗರಣೆಯನ್ನು ಅವಾಯ್ಡ್ ಮಾಡ್ಬೋದು ಬೇಕಾದರೆ. ನಮಗೆ ಇದು ಮಾಡಿದ ತಕ್ಷಣ ಸ್ವಲ್ಪ ಖಾರ ಅನಿಸ್ಬೋದು ಅಷ್ಟೇ ಹೊರತು ಆಮೇಲೆ ಅದು ಸರಿಯಾಗಿ ಅದರ ಉಪ್ಪು ಹುಳಿ ಖಾರವನ್ನೆಲ್ಲ ಹೀರ್ಕೊಳ್ಳುತ್ತೆ. ಈ ಸಣ್ಣ ಉರಿಯಲ್ಲಿ ಉರಿಯನ್ನು ಸಣ್ಣ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಗಚ್ಕೊಂಡ್ಬಿಡೋಣ. ನಾವು ಇದನ್ನು ತಣ್ಣಗೆ ಮಾಡಿ ಒಂದು ಡಬ್ಬದಲ್ಲಿ ತುಂಬಿಟ್ಕೊಂಡ್ರೆ 15ರಿಂದ 20 ದಿವಸ ನೀಟಾಗಿ ಬಳಸ್ಬೋದು. ಅದರಲ್ಲೂ ಒಣಕೊಬ್ಬರಿ ಅಂತೂ ಚೆನ್ನಾಗಿ ಹುರಿದು ಹಾಕಿದ್ದೀವಿ ಅಂದರೆ ತಿಂಗಳಾನ್ಗಟ್ಲೆ ಬರುತ್ತೆ ಇದು. ಇದನ್ನು ಹೀಗೆ ತಿನ್ಬೋದು ನಾವು. ಹಿಂಗೆ ಮಧ್ಯೆ ಮಧ್ಯೆ ಬಾಯಾಡ್ಲಿಕ್ಕೆ ಚಿಪ್ಸ್ ಗಿಪ್ಸ್ ತಿಂತೀವಲ್ಲ, ಆ ಥರದಲ್ಲಿ ಮಧ್ಯದಲ್ಲಿ ಯಾವಾಗಾದ್ರು ನಾವು ಬಾಯಾಡಲಿಕ್ಕೆ ಉಪಯೋಗಿಸ್ಬೋದು. ಇಲ್ಲ ಸಂಜೆ ಸ್ನ್ಯಾಕ್ಸಲ್ಲಿ ನಾವು ಉಪಯೋಗಿಸ್ತೀವಿ ಅಂತಂದರೆ ಸ್ವಲ್ಪ ಗಟ್ಟಿ ಮೊಸರನ್ನ ಕಲಿಸ್ಕೊಂಡು ತಿಂದರೂ ತುಂಬ ರುಚಿಯಾಗಿರುತ್ತೆ. ಹಾಗೆ ಸ್ವಲ್ಪ ಮಜ್ಜಿಗೆಯನ್ನು ಹಾಕ್ಕೊಂಡು ತಿನ್ಬೋದು. ಹಸಿ ತಾಜಾ ಕಾಯಿ ತುರಿ ಇರುತ್ತಲ್ಲ, ಅದನ್ನು ಕೂಡ ಮೇಲೆ ಉದುರಿಸ್ಕೊಂಡು ಕಲಿಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಇದೇನಪ್ಪ ಅಂತಂದರೆ ನಾವೆಲ್ಲರೂ ಪ್ರವಾಸ ಗಿವಾಸ ಹೋಗ್ತೀವಿ ಅಂತ ಟೈಮ್ನಲ್ಲಿ ನಮ್ಗೆ ಹೊರಗಡೆ ಊಟ ಇಷ್ಟ ಆಗಲ್ಲ ಅಂದಾಗ ಇದನ್ನು ಮಾಡಿ ನೀವು ಇಟ್ಕೊಂಡ್ಬಿಟ್ರೆ ಆರಾಮಾಗಿ ನೀವು ತಿನ್ಕೋಬೋದು. ಏನು ಬೇಕು ಅಂದರೆ ನಮಗೀಗಂತೂ ಮೊಸರು ಪ್ಯಾಕೆಟ್ ಸಾಧಾರಣ ಎಲ್ಲ ಕಡೆ ಸಿಗತ್ತೆ. ಒಂದು ಮೊಸರು ಪ್ಯಾಕೆಟ್ ತೊಗೊಂಡ ಹಾಕ್ಕೊಂಡ ತಿಂದ, ಮೆತ್ತಗೂ ಆಗುತ್ತೆ, ಹೊಟ್ಟೆಗೂ ಹಿತ, ಬಾಯಿಗೂ ರುಚಿ. ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಮಧ್ಯಾಹ್ನದಲ್ಲಿ ಒಂದು ಸ್ನ್ಯಾಕ್ಸ್ ಬೇಕು ಅಂತಂದರೆ ಇದನ್ನು ಹಾಕಿ ಸ್ವಲ್ಪ ಒಂದು ಸ್ಪೂನ್ ಹಾಕಿ ಕಳಿಸಿದ್ರೆ ಅವರು ಆರಾಮಾಗಿ ತಿನ್ಕೋಬೋದು. ಏನಪ್ಪ ಅಂತಂದರೆ ನಾವು ಹೊರಗೆ ಬಿದ್ದರೆ, ಮನೆಯಿಂದ ಹೊರಗೆ ಬಿದ್ದರೆ ನಮಗೆ ಬೇಕ್ರಿ ಸಿಗುತ್ತೆ, ಬೇಕ್ರಿನಲ್ಲಿ ಬೇಕಾದ ಐಟಮ್ಸ್ ಸಿಗ್ತವೆ. ನಾವು ಮನೇಲಿ ಮಾಡೋಕ್ಕಿಂತ ಹೆಚ್ಚಿನದಾಗಿ ಹೊರಗಡೆನೇ ನಾವು ತುಂಬ ಅವಲಂಬಿತರಾಗ್ಬಿಟ್ಟಿದ್ದೀವಿ ಅಂತ ಅನಿಸುತ್ತೆ. ಇವೆಲ್ಲ ಬಹಳ ಕಡಿಮೆ ಸಮಯದಲ್ಲಿ ಒಂದು ಸರಿ ಮಾಡಿಟ್ಕೊಂಡ್ರೆ ಸಾಕಷ್ಟು ಸಮಯ ನಾವು ಬಳಸ್ಬೋದಾದಂಥ ತಿಂಡಿಗಳು. ಜೇಬಿಗೂ ಉಳಿತಾಯ, ಆರೋಗ್ಯಕ್ಕೂ ಒಳ್ಳೆಯದು. ಈಗ ಮಕ್ಕಳು ಹಠ ಮಾಡಿದ್ಕೊಳ್ಳಿ ಬೆಳಗ್ಗೆ ಒಂದು 10 ರೂಪಾಯಿ, ಸಂಜೆ 10 ರೂಪಾಯಿ ಕೊಟ್ಬಿಟ್ರೆ ಮಕ್ಕಳನ್ನು ಮಾತ್ರ ಯಾವುದೂ ರಗಳೆ ಮಾಡಲ್ಲ ಅನ್ನುವಂಥ ಯೋಚನೆ ಮಾಡುವಂಥ ಪಾಲಕರು ಸಾಕಷ್ಟು ಜನ ಇದ್ದಾರೆ. ಸೊ ನಾವು ಹಳೆಯ ತಿಂಡಿಗಳನ್ನು ಮಕ್ಕಳಿಗೆ ರುಚಿ ಹತ್ತಿಸ್ಬೇಕು ಸ್ವಲ್ಪನಾದರೂ. ಖುಷಿಯಿಂದ ಖುಷಿಯಿಂದ ತಿನ್ನೋ ಹಾಗೆ ನಾವು ಅವ್ರ ಜೊತೆ ತಿಂದಾಗ ಅವರು ಖುಷಿಯಿಂದ ತಿಂತಾರೆ. ಎಸ್, ನಮ್ಮ ಕುಟ್ಟವಲಕ್ಕಿ ರೆಡಿ ಟು ಈಟ್. ಈಗ ಇದನ್ನಿಲ್ಲೇ ಆರಿಸ್ಕೊಂಡು ತಣ್ಣಗಾದ್ಮೇಲೆ ಡಬ್ಬಕ್ಕೆ ತುಂಬ್ಕೊಳ್ಳೋಣ.
ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಈ ತಿಂಡಿ ಇಷ್ಟ ಆದರೆ ನಿಮ್ಮ ಪರಿಚಿತರಿಗೆ ಹಂಚಿ. ತಿಂಡಿ ಮಾಡಂಚೋದಲ್ಲ, ನೀವು ಟೇಸ್ಟ್ ಮಾಡಿ ನೋಡಿ, ಚೆನ್ನಾಗಿದೆ ಅನಿಸಿದ್ರೆ ನನ್ನ ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ರುಚಿಕರ ತಿಂಡಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ, ಮತ್ತೆ ಸಿಗೋಣ.